ಟ್ರಾಫಿಕ್ ಸಮಸ್ಯೆ ಇಲ್ಲಿ ಚೇಂಜಸ್ ಮಾಡಿದ್ದಾರೆ, ಇಲ್ಲಿ ಬದಲಾವಣೆ ಮಾಡಿದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ತೊಂದರೆ ಇದೆ ವ್ಯಾಪಾರಕ್ಕೆ. ಟ್ರಾಫಿಕ್ ಇಲ್ಲ, ಜನ ಬರ್ತಾ ಇಲ್ಲ, ತೊಂದರೆ ಇದೆ.
ಜನನೇ ಬರ್ತಾ ಇಲ್ಲ.
ಬರ್ತಾನಿಲ್ಲ, ವ್ಯಾಪಾರನೇ ಇಲ್ಲ, ಕಷ್ಟ ಇದೆ.
ಈಗ ಏನು ಬದಲಾವಣೆ ಮಾಡಬೇಕು, ಚೇಂಜಸ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ ಕರೆಕ್ಟು.
ಹಾಂ,
ತೊಂದರೆ ಇದೆ, ತೊಂದರೆ.
ತೊಂದರೆ, ವ್ಯಾಪಾರ ಇಲ್ಲ
ಹಾಂ, ವ್ಯಾಪಾರ ಇಲ್ಲ, ಜನ ಬರ್ತಾ ಇಲ್ಲ.
ಅಂದ್ರೆ ಈ ರೀತಿ ಮಾಡಬಾರ್ದಂತ ನಾನು.
ಚೆನ್ನಾಗಿದೆ ಈಗ ಇಂಪ್ರೂವ್ಮೆಂಟ್.
ಹಾಂ,
ಹಾಂ.
ಈಗ ಏನು ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ಇಲ್ಲ, ಫುಟ್ಪಾತ್ ಮೇಲೆ ಇಡಬಾರ್ದು ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ.
ಹ್ಮ್
ಇದು ಯಾರೋ ಈ ಬಡ ಬಡ ನಮ್ಮಂಥವ್ರು ಇರ್ತಾರಲ್ಲ, ಏನು ನಮಗೆಲ್ಲ ಏನಿರುತ್ತೆ ಹೇಳಿ? ಇದು ಬಿಟ್ಬಿಟ್ಟು ಹೋಗ್ಬಿಡ್ಬೇಕಷ್ಟೇ ಎಲ್ಲನ ಅಷ್ಟೇ.
ಈಗ ವ್ಯಾಪಾರ ಇಲ್ಲಿ ಯಾಕೆ
ವ್ಯಾಪಾರ ಇಲ್ಲ, ಸರಿ ಇಲ್ಲ, ವ್ಯಾಪಾರ ಆಗ್ತಾನೆ ಇಲ್ಲ. ಹ್ಞೂ
ಹೆಂಗೆ ಈಗ ಬೇರೆ ಏನಾದ್ರು ಮಾರ್ಕೆಟ್ ಮಾಡಿಕೊಟ್ರೆ ಎಲ್ಲರೂ ಹೋಗ್ತೀರಾ?
ಮಾಡ್ತೀವಿ, ಅಲ್ಲಿಗೆ ಹೋಗ್ಬಿಡ್ತೀವಿ, ಎಲ್ಲರಿಗೂ ಹೋಗ್ತೀವಿ.
ಒಂದೇ ಕಡೆ ಇದ್ರೆ ಹೋಗ್ತೀರಾ?
ಒಂದೇ ಕಡೆ ಇದ್ದರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಎಲ್ಲರಿಗೂ. ಒಂದೇ ಕಡೆ ಇದ್ದರೆ.
ಈಗ ಶಾಸಕರು ಹೇಗೆ ಏನು ಹೇಳಕ್ ಬಯಸ್ತೀರಾ ನೀವು?
ಶಾಸಕರನ್ನ ಏನು ಹೇಳೋಕ್ಕಾಗುತ್ತೆ? ನಾವು ಶಾಸಕರು ಓಟ್ ಹಾಕಿದ್ದೀವಿ, ಆಯಿತು. ಶಾಸಕರ ಬಗ್ಗೆ ನಾವೇನು ಹೇಳೋದು? ಅವರು ಅವರು ಎಲ್ಲ ಒಂದು.
ಅಲ್ಲ, ಅವ್ರು ಇವರು ಒಂದೇ ಅಲ್ಲ, ನೀವೇನು ಹೇಳ್ತೀರಾ ಒಂದ್ ಕಡೆ ಮಾರ್ಕೆಟ್ ಏನಾದ್ರು ಮಾಡ್ಕೊಡ್
ಹ್ಞೂ ಹ್ಞೂ ಮಾಡಿಕೊಟ್ರೆ ನಮ್ಗೆ ಒಳ್ಳೆಯದು ಶಾಸಕರು. ಹ್ಞೂ.
ಈಗ ಎಲ್ಲ ಕ್ಲಿಯರ್ ಮಾಡಿದ್ದಾರೆ.
ಹೌದು, ಕ್ಲಿಯರ್ ಆಗಿದೆ ಎಲ್ಲ, ಅನುಕೂಲ ಆಗಿದೆ ಜನಗೆ. ವ್ಯಾಪಾರ ಏನಾಗ್ತಾ ಇಲ್ಲ, ಜನ ಬರೋಕೆ ಭಯ ಬೀಳ್ತಾ ಇದ್ದಾರೆ. ಹಾಂ, ವ್ಯಾಪಾರನೇ ಇಲ್ಲ ಇವಾಗ.
ಹ್ಮ್
ಟ್ರಾಫಿಕ್ ಏನೋ ಕ್ಲಿಯರ್ ಆಗಿದೆ, ವ್ಯಾಪಾರನೇ ಇಲ್ಲ.
ಇದಕ್ಕೂ ಇದಕ್ಕೂ ವ್ಯಾಪಾರ ಹೇಗಿತ್ತು?
ಜಾಸ್ತಿ ವ್ಯತ್ಯಾಸ ಇದೆ. ಹೌದು.
ಯಾಕೆ ಜನ ಯಾಕೆ ಭಯ ಪಡೋದು ಬರಕ್ಕೆ?
ಐ ಐನೂರು ರೂಪಾಯಿ ಸಾವಿರ ರೂಪಾಯಿ ತಗೊಂತಾ ಇದ್ದಾರೆ ಡಿಪಾರ್ಟ್ಮೆಂಟ್ ಅವರು.
ಏನು ಏನಕ್ಕೆ
ಅದು ಗಾಡಿ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ.
ಗಾಡಿಗಳು ನಿಲ್ಲಿಸ್ತಾರೆ?
ಹೌದು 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 ಹೌದು, ಅಡ್ಡ ಆಗುತ್ತೆ ಅಂತ.
ನಿಲ್ಸಿದ್ರೆ ಜ-
ಹ್ಮ್
ಈಗ ಮಾಡಿರೋದು ಒಳ್ಳೇದೇ.
ಒಳ್ಳೇದು, ಟ್ರಾಫಿಕ್ ಏನಿಲ್ಲ, ವ್ಯಾಪಾರ ಡೌನ್. ಹ್ಮ್.
ಅದೇ ದೊಡ್ಡ
ವ್ಯಾಪಾರ ಏನಿಲ್ಲ ಸರ್ ನಮ್ಮದು.
ಇರಿ. ಹಾಂ, ಟ್ರಾಫಿಕ್ ಕ್ಲಿಯರ್ ಆಗಿದೆ ಅಲ್ಲ ಸರ್?
ವ್ಯಾಪಾರ ಏನಿಲ್ಲ ನಮ್ಮದು. ಟಾಪ್ ಟ್ರಾಫಿಕ್ ಕ್ಲಿಯರ್ ಆಗಿದ್ದಕ್ಕೆ ಈ ಗಾಡಿ ನಿಲ್ತ್ಕೊಳಕ್ಕೂ ಆಗಲ್ಲ, ಯಾರು ಬಂದು ತಗೊಳಕ್ಕೂ ಆಗಲ್ಲ.
ಹ್ಞೂ ಹ್ಞೂ
ಗಾಡಿ ಬಂದು ನಿಲ್ತ್ಕೊಂಡ್ರೆ ಪೊಲೀಸವರು ಎತ್ಕೊಂಡು ಎತ್ಕೊಂಡು ಹೊರ್ಟೋಗ್ತಾರೆ.
ಹ್ಞೂ
ಇದೊಂದೇ ಪ್ರಾಬ್ಲಮ್,
ಜನನೇ ಬರ್ತಾ ಇಲ್ಲ.
ಜನನೇ ಬರ್ತಾ ಇಲ್ಲ.
ಏನು ಇದಕ್ಕೆ ಪರಿಹಾರ ನಿಮ್ಮ ಪ್ರಕಾರ ಏನು ಮಾಡಬೇಕು?
ಏನು ಮಾಡಬೇಕು ಇನ್ನು? ಗಾಡಿ ನಿಲ್ತ್ಕೊಂಡೇ ಇದ್ದರೆ ಏನು ಮಾಡೋಕ್ಕಾಗಲ್ಲ, ಗಾಡಿ ನಿಲ್ತ್ಕೊಳ್ಳೇಬೇಕು ಹೆಂಗಿದ್ರು.
ಈಗ ಬೇರೆ ಕಡೆ ಏನಾದರೂ ಮಾರ್ಕೆಟ್ ಮಾಡಿದ್ರೆ,
ಬೇರೆ ಕಡೆ ಮಾರ್ಕೆಟ್ ಮಾಡಿದ್ರೆ ಬಸ್ಗಳೆಲ್ಲ ಓಡಾಡೋಗಿದ್ದಾಗ ಮಾಡಿ ಮಾತ್ರ ಮಾಡಿದ್ರೆ ಆಗತ್ತೆ, ಇಲ್ಲಾಂದರೆ ಆಗಲ್ಲ, ದೂರ ಮಾಡಿದ್ರೆ ಆಗಲ್ಲ ಅಣ್ಣ.
ದೂರ ಮಾಡಿದ್ರೆ ಆಗಲ್ಲ. ಇದೆ. ಏನು ಹೇಳಕ್ ಬಯಸ್ತೀರಿ?
ಟ್ರಾಫಿಕ್ ಕ್ಲಿಯರ್ ಆಗಿರೋದು ಒಳ್ಳೇದೇನೆ ಅದು. ಆದರೆ ಒಂದು ಏನಂತ ಹೇಳಿದ್ರೆ, ಜಾಸ್ತಿ ಫೋರ್ಸ್ ಮಾಡಿ ಜನಕ್ಕೆ ತೊಂದರೆ ಕೊಡೋದು ಅವಕಾಶ ಸರಿ ಇಲ್ಲ. ಹೆದರ್ಸಿದ್ದೀರಾ, ಕ್ಲಿಯರ್ ಮಾಡಿದ್ದೀರಾ, ಅದು ಒಳ್ಳೇದು. ಬರೋಕ್ಕೆ ಹೋಗೋಕ್ಕೆ ಜಾಗ ಇದೆ. ಆದರೆ ವ್ಯಾಪಾರ ಅಕ್ಕಟ್ಟಾಯಿತು, ವ್ಯಾಪಾರ ಕಮ್ಮಿ ಆಯಿತು. ಜನ ನಿಂತ್ಕೊಳ್ಳೋದು, ಗಾಡಿ ಪ್ರತಿಯೊಂದು ಗಿರಾಕಿ ಹತ್ರ ಗಾಡಿ ಇದೆ. ಗಾಡಿ ಇಲ್ಲದೆ ಗಿರಾಕಿ ಬರೋಲ್ಲ. ಅಂಗಡಿಯಲ್ಲಿಯೋ ಗಾಡಿಯಲ್ಲಿಯೋ ಅವನು ಬಂದು ಇಲ್ಲಿ ತಗೋತಾನ? ಇಲ್ಲ, ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ. ಇದಕ್ಕೆ ಪರ್ಯಾಯ ವ್ಯವಸ್ಥೆ ಬೇರೆ ಏನು ಮಾಡಬೇಕು?
ಏನ್ ಮಾಡೋದು ಏನ್ ಮಾಡೋದು ದೇವ್ರು ಮಾಡಬೇಕು. ನೀವು ನಾವು ಏನ್ ಮಾಡೋಕ್ಕಾಗಲ್ಲ ಸರ್. ಅದು ನಾವೇನ್ ಮಾಡೋಕ್ಕಾಗತ್ತೆ? ಎಲ್ಲೋ ದೂರ ಮಾರ್ಕೆಟ್ ಕೊಡ್ತೀರಿ ನೀವು, ಅಲ್ಲಿ ಹೋದ್ರೆ ಯಾರು ಬರೋದೇ ಇಲ್ಲ. ಹಾಗೆ ಮಾಡಿದ್ರು ಆರ್ ಎಮ್ ಸಿ ಯಾರ್ಡ್ನಲ್ಲಿ ಕೊಟ್ಟಿದ್ರು, ಅಲ್ಲಿ ಹೋದವು, ಮೂರು ದಿನ ಕೂತ್ಕೊಂಡವು, ಮೂರು ರೂಪಾಯಿ ವ್ಯಾಪಾರ ಆಗ್ಲಿಲ್ಲ, ತಿರ್ಗಾ ಮುಚ್ಕೊಂಡು ತಿರ್ಗಾ ಇಲ್ಲಿಗೆ ಬಂದವು. ಏನ್ ಸುಖ ಪರಿಹಾರ ಏನು? ಬೇರೆ ಎಲ್ಲೋ ದೂರ ಕೊಡ್ತಾರೆ ಮಾರ್ಕೆಟು, ಆದ್ರೆ ಅಲ್ಲಿ ವ್ಯಾಪಾರ ನಡೆಯಲ್ಲ, ಜನ ಅಷ್ಟು ದೂರ ಬರೋಲ್ಲ.
ಓಕೆ,
ಎಷ್ಟು ಎಷ್ಟು ಮೈನ್ ಎಲ್ಲ?
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರ ನನ್ನ ಹೆಸರು ಶೇಖ್ ಸರ್ದಾರ್ ಪಾಷಾ ಅಂತ.
ಎಷ್ಟು ವರ್ಷದಿಂದ ಈ ವ್ಯಾಪಾರ ಮಾಡ್ತೀರಾ?
ನಾನು ಐವತ್ತು ವರ್ಷದಿಂದ ಮಾಡ್ತಿದ್ದೀನಿ
ನಿಮ್ದು ಇದೇ ವ್ಯಾಪಾರ
ಇದೇ ವ್ಯಾಪಾರ.
ಅಂದ್ರೆ ಐವತ್ತು ವರ್ಷದಲ್ಲಿ ಈಗ ಈ ನಡುವೆ ಎಂಟು ಹತ್ತು ದಿವಸದಿಂದ ವ್ಯಾಪಾರ ಕಡಿಮೆ ನಿಮಗೆ.
ಹ್ಮ್ ಕಡಿಮೆ. ಆದ್ರೆ ಐವತ್ತು ವರ್ಷ ಒಂದೇ ಸಮಯ ನಡೆಯಲ್ಲ ಸಮಯ. ನಮ್ಮ ಹಣೆ ಬಾರ ಹೆಂಗಿದೆ ಹಂಗೆ ನಡೆಯೋದು. ಐವತ್ತು ವರ್ಷಕ್ಕೆ ಮುಂಚೆ ಐದೈದು ಕೆ ಜಿ ತಗೊಬರ್ತಿದ್ದೆ ಬ್ಯಾಗ್ನಲ್ಲಿ. ಆವಾಗ ಐದು ರೂಪಾಯಿಗೆ ನೂರು ಗ್ರಾಮ್ ಅಡಿಕೆ ಇತ್ತು. ಆವಾಗ ಬೆಳಗ್ಗಿಂದ ಸಾಯಂಕಾಲವರೆಗೂ ಮುನ್ನೂರು ರೂಪಾಯಿ ವ್ಯಾಪಾರ ಆಗ್ತಿತ್ತು. ಅದನ್ನು ಕಟ್ಕೊಳ್ಳೋಕ್ಕಾಗೋದಿಲ್ಲ. ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ, ವ್ಯಾಪಾರ ಕಮ್ಮಿ ಆಗಿದೆ.
ಈ ಈ ಈ ನಡುವೆ ಇಲ್ಲ ವ್ಯಾಪಾರ. ಓಕೆ.
ಸರ್ ನಮಸ್ತೆ ಹೇಳಿ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜು ಅಂತ
ಹೇಗಿದೆ ವ್ಯಾಪಾರ?
ಸರ್. ವ್ಯಾಪಾರ ಏನಿಲ್ಲ ಸರ್, ಡಲ್ ಇದೆ. ವ್ಯಾಪಾರ ಏನು ನಡೀತಾ ಇಲ್ಲ.
ಯಾಕೆ?
ಯಾಕೆ ಅಂದ್ರೆ ಇಲ್ಲಿ ಇದು ಒಂದ್ ರೀತಿ ಒಳ್ಳೇದೇ ಮಾಡಿರೋದು, ಬಟ್ ಇಲ್ಲಿ ಗಾಡಿಗಳು ಹಾಕಕ್ ಬಿಡ್ತಾ ಇಲ್ಲ.
ಟ್ರಾಫಿಕ್ ಮಾಡಿರೋದು ಒಳ್ಳೇದ ಕೆಟ್ಟದ?
ಅದರಿಂದ ನಮ್ಗೆಲ್ಲ ವ್ಯಾಪಾರಗಳೆಲ್ಲ ನಡೀತಾ ಇಲ್ಲ. ಆ ತರ ಇದೆ.
ಅದಕ್ಕೆ ಈಗ ಬೇರೆ ಏನ್ ಮಾಡ್ಬೇಕನ್ಸುತ್ತೆ ನಿಮ್ಗೆ?
ನಮ್ಗೆ ಅದೇ ಎಮ್ ಎಲ್ ಎ ಸಾಹೇಬ್ರು ಹೇಳಿದಾರೆ, ಎಲ್ಲ ಜಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ನೋಡ್ಬೇಕು ಸರ್ ಏನಾಗತ್ತೆ.
ಆದ್ರೆ ಒಳ್ಳೇದು.
ಹಾ, ಆದ್ರೆ ಒಳ್ಳೇದೇ ಸರ್.
ನೀವೆಲ್ಲ ಅಲ್ಲಿ ಹೋಗ್ತೀರಾ?
ಹಾ, ಇವಾಗ ಎಲ್ಲರೂ ಹೋದ್ರೆ ಅಲ್ಲಿ ನಾವು ಹೋಗ್ಬೇಕಲ್ಲ. ಅವಾಗ ಅಲ್ಲಿ ಅಂಗಡಿಗಳೆಲ್ಲ ಮಾಡ್ತಾರೆ, ಅಲ್ಲಿ ಅಲ್ಲಿ ಪಬ್ಲಿಕ್ ಎಲ್ಲ ಅಲ್ಲಿ ಬರ್ತಾರೆ, ವ್ಯಾಪಾರ ಅಲ್ಲಿ ನಡೆಯುತ್ತೆ ಅಂತ ಒಂದು ಇದಿದೆ. ಬಟ್ ನೋಡ್ಬೇಕು ಸರ್ ಏನ್ ಮಾಡ್ತಾರೆ ಏನು.
ಏನ್ ವ್ಯಾಪಾರ ಹೆಂಗಿದೆ?
ಪರವಾಗಿಲ್ಲ, ಕಡಿಮೆ ಬಿಸ್ನೆಸ್ಸು.
ಕಡಿಮೆ ಅಂದ್ರೆ ಯಾಕೆ ಕಡಿಮೆ?
ಟ್ರಾಫಿಕ್ಕು ಕ್ಲಿಯರ್ ಮಾಡ್ತಾ ಇದ್ದೀವಿ. ಗಾಡಿ ನಿಂತಕ್ಕಿಲ್ಲ, ಫೈನ್ ಹಾಕ್ತಾರೆ ಕಸ್ಟಮರ್ಗೆ, ಅದಕ್ಕೋಸ್ಕರ ಇದು.
ಈಗ ಈ ಟ್ರಾಫಿಕ್ ಸಮಸ್ಯೆ ಒಳ್ಳೇದೇ ಕೆಟ್ಟದ್ದು?
ಒಳ್ಳೇದೇ, ಎಲ್ಲರಿಗೆ ಒಳ್ಳೇದೇ.
ಟ್ರಾಫಿಕ್ ಕ್ಲಿಯರ್ ಮಾಡಿರೋದು ಒಳ್ಳೇದು.
ಒಳ್ಳೇದು, ಏಕೆಂದರೆ ಜಾಮ್ ಆಗ್ತಾ ಇತ್ತು ಇಲ್ಲೇ ಸರ್ಕಲಲ್ಲಿ, ಅದಕ್ಕೋಸ್ಕರ.
ಈಗ ಏನ್ ಮಾಡ್ಬೇಕು ಇದಕ್ಕೆ?
ಕ್ಲಿಯರ್ ಮಾಡಿ ಅಷ್ಟೇ.
ಕ್ಲಿಯರ್ ಮಾಡಿರೋದು ಒಳ್ಳೇದು.
ಒಳ್ಳೇದೇ, ಯಾರಿಗೂ ತೊಂದರೆ ಆಗಬಾರ್ದು.
ವ್ಯಾಪಾರ
ಪರವಾಗಿಲ್ಲ.
ಈ ಟ್ರಾಫಿಕ್ ಕ್ಲಿಯರ್ ಮಾಡಿದ್ದಾರೆ,
ಚೆನ್ನಾಗಿದೆ. ಸ್ವಲ್ಪ ವ್ಯಾಪಾರ ಕಡಿಮೆ ಇದೆ, ಪಾರ್ಕಿಂಗ್ ಇಲ್ಲ ಇಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಇದೆ. ಹೋಗ್ತಾ ಹೋಗ್ತಾ ಚೆನ್ನಾಗಿರ್ತದೆ.
ಜನ ಬರ್ತಾ ಇದ್ದಾರಾ ಹೆಂಗೆ?
ಬರ್ತಾ ಇದ್ದಾರೆ, ಪಾರ್ಕಿಂಗ್ ಇಲ್ಲ ಮೈನ್, ಅದಕ್ಕೋಸ್ಕರ ವ್ಯಾಪಾರ ಕಡಿಮೆ ಇದೆ. ಇನ್ನ ಒಂದು ವಾರ ಹೋದ್ರೆ ಗಿರಾಕ್ ಗೊತ್ತಾಗ್ತದೆ, ಅಂಗಡಿ ಗೊತ್ತಾಗ್ತಾ ಇಲ್ಲ.
ಪಾರ್ಕಿಂಗ್ ವ್ಯವಸ್ಥೆ ಏನಾದ್ರು ಮಾಡಿ.
ಮಾಡಿದ್ರೆ ನಮ್ಗೆ ಗಿರಾಕ್ ಬರ್ತದೆ. ಇಲ್ಲಿ ಪಾರ್ಕಿಂಗೇ ಇಲ್ಲ ಅಂದ್ರೆ ಎಲ್ಲಿ ಬರ್ತಾರೆ ಗಿರಾಕಿ? ಹಂಗಲ್ವಾ?
ಯಾಕೆ ಪಾರ್ಕಿಂಗ್ ಅಂದ್ರೆ ಇಲ್ಲಿ ಬಿಡ್ತಾ ಇಲ್ವಾ ಪಾರ್ಕ್ ಮಾಡೋಕೆ?
ಎತ್ಕೊಂಡು ಹೋಗ್ತಾರೆ. ಇಲ್ಲಿ ಪಾರ್ಕಿಂಗ್ ಆಡಿದ್ರೆ ಎತ್ಕೊಂಡು ಹೋಗ್ತಾರೆ. ಹೆಂಗ್ ಮಾಡೋದು ವ್ಯಾಪಾರ? ಹಂಗೆ ಪಾರ್ಕಿಂಗ್ ಬಂದ್ರೆ ಯಾರು ಅವ್ರು ಬರ್ತಾರೆ, ತಗೊಂಡು ಹೋಗ್ತಾ ಇರ್ತಾರೆ. ಹಂಗೆ
ಈಗ ಮಾಡ್ತಾ ಇರೋದು ಒಳ್ಳೇದೇನಾ?
ಒಳ್ಳೇದೇ, ಪಾರ್ಕಿಂಗ್ ಕೊಡ್ಬೇಕು ಮೈನ್, ಇನ್ನೇನು ಇಲ್ಲ. ಮಾಡ್ತಾ ಇರೋದು ಒಳ್ಳೆ ಅಲ್ವದ?
ನಿಮ್ಮ ಹೆಸರು?
ಬಾಲಕೃಷ್ಣ.
ಬನ್ನಿ ಒಂದು ನಿಮಿಷ, ಹಣೆ ಚೆನ್ನಾಗಿರೋ ಕೊಡಿ. ಈಗ ನಾವು ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡಿದ್ದಾರೆ.
ಹಾ ಆಯ್ತು ಸರ್, ಒಳ್ಳೇದ್ ಮಾಡ್ರಿ.
ಹಾ, ಒಳ್ಳೇದು. ಏ ನಿಮ್ ವ್ಯಾಪಾರ ಹೆಂಗಿದೆ?
ವ್ಯಾಪಾರ ಆಗಿಲ್ಲ, ಏನೋ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ಲ ಸರ್, ಅಷ್ಟೇ ಅಲ್ಲ. ಇನ್ನೇನ್ ಸರ್, ಇನ್ನೇನನ್ನ ಹೇಳ್ಬೇಕು? ಏನೋ ವ್ಯಾಪಾರ ಕಮ್ಮಿನೇ, ಅರ್ಧಕ್ಕರ್ಧ ಕಮ್ಮಿನೇ. ಟ್ರಾಫಿಕ್ ಇಲ್ಲ, ಇದಿಲ್ಲ ಅಲ್ಲ, ಗಾಡಿ ನಿಲ್ಸಲ್ಲ, ಅದಕ್ಕೆ ಸ್ವಲ್ಪ ಕಮ್ಮಿನೇ. ಏನೋ ಎಲ್ರಿಗೂ ಒಳ್ಳೇದಾದ್ರೆ ನಮಗೂ ಒಳ್ಳೇದೇ.
ಟ್ರಾಫಿಕ್ ಕ್ಲಿಯರ್ ಮಾಡಿರೋದು ಒಳ್ಳೇದು.
ಹ್ಮ್, ಒಳ್ಳೇದು.
ನಿಮ್ಮ ಹೆಸರು?
ಸುಬ್ರಹ್ಮಣ್ಯ ಅಂತ.
ಈಗ ಒಂದು ಹದಿನೈದು ದಿವಸದಿಂದ ಇಲ್ಲಿ ಟ್ರಾಫಿಕ್ ಸಮಸ್ಯೆಗಳಿತ್ತು, ಈಗ ಸ್ವಲ್ಪ ಕ್ಲಿಯರ್ ಮಾಡಿದೆ, ಏನ್ ಅನ್ಸುತ್ತೆ?
ಹ್ಮ್ ಹ್ಮ್ ಈಗ ಪರವಾಗಿಲ್ಲ, ಟ್ರಾಫಿಕ್ ಎಲ್ಲ ಪರವಾಗಿಲ್ಲ, ಇವಾಗ ಅವಾಯ್ಡ್ ಆಗಿದೆ, ಆರಾಮಾಗಿ ಓಡಾಡ್ಬೋದು. ಮೊದಲು ಸ್ವಲ್ಪ ಸಮಸ್ಯೆ ಇತ್ತು ಅವ್ರಿಗೆ. ಇವಾಗ ತರಕಾರಿ ಔಟ್ ಸೈಡ್ ಮಾಡೋರ್ಗೆ ಅವ್ರಿಗೊಂದ್ ಕಡೆ ಕನ್ವೀನಿಯನ್ಸ್ ಆಗಿ ಮಾಡಿಕೊಟ್ರೆ ಅವ್ರಿಗೂ ಒಳ್ಳೇದು. ಪಾದಚಾರಿಗಳಿಗೆ, ನಮ್ಗೆ ವೆಹಿಕಲ್ಸ್ಗೆ ಎಲ್ಲ ಒಳ್ಳೆ ಅನುಕೂಲ ಆಗಿದೆ, ಒಳ್ಳೇದು.
ಒಳ್ಳೇದು.
ಅಲ್ಲ, ಈಗ ನೀವು ಯಾವ್ದೋ ಒಂದು ಅಂಗಡಿಗೆ ಬರ್ಬೇಕಾದ್ರೆ ಟೂಲ್ ದ್ವಿಚಕ್ರ ಬಂದ್ರೆ ಎಲ್ಲೋ ನಿಲ್ಸಿ ಬರ್ಬೇಕಾದ್ರೆ ಮೊದಲು ಆ ಅಂಗಡಿ ಮುಂದೆ ನಿಲ್ಲಿಸ್ತಾ ಇದ್ರು, ಈಗ ಸ್ವಲ್ಪ ಚೇಂಜ್ ಆಗ್ಬೇಕಾ?
ಹೌದು, ಮೊದಲು ಸ್ವಲ್ಪ ತಾಪತ್ರೆ ಆಗಿತ್ತು, ಈಗ ಈಗ ಚೇಂಜ್ ಆಗಿದೆ, ಈಗ ಚೇಂಜ್ ಆಗಿದೆ, ಪರವಾಗಿಲ್ಲ ಈಗ.
ಅಲ್ಲ, ನಿಮ್ಗೆ ಏನೋ ತೊಂದರೆ ಆಗ್ತಾ ಇದೆಯಾ ಎಲ್ಲೋ ಒಂದ್ ಕಡೆ ಗಾಡಿ ನಿಲ್ಸಿ ಬರೋದು ಅಂತ?
ಇಲ್ಲ, ಇವಾಗ ಚೆನ್ನಾಗಿದೆ. ಮೊದಲು ಸ್ವಲ್ಪ ತಾಪತ್ರೆ ಇತ್ತು, ದೂರ ನಿಲ್ಸ್ಬೇಕಾಗಿತ್ತು, ಜನ ಸ್ವಲ್ಪ ರಶ್ ಇರ್ತಾ ಇತ್ತು, ಟ್ರಾಫಿಕ್ ಜಾಸ್ತಿ ಇರ್ತಾ ಇತ್ತು ಜನಗಳು.
ಈಗ ಚೆನ್ನಾಗಿ
ಈಗ ಆರಾಮಾಗಿದೆ, ಪರವಾಗಿಲ್ಲ, ಈಗ ಚೆನ್ನಾಗಿದೆ.
ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಸ್ಥರು ಅವರು ವ್ಯಾಪಾರ ಕಡಿಮೆ ಆಗಿದೆ ಅಂತ ಇದ್ದಾರೆ.
ವ್ಯಾಪಾರ ಹ್ಮ್ ಅದೇ ಅವ್ರಿಗೆ ಒಂದ್ ಸ್ವಲ್ಪ ಅನುಕೂಲ ಇರೋ ಕಡೆ ಚೆನ್ನಾಗಿ ಮಾಡ್ಕೊಡ್ಬೇಕು ಅವ್ರಿಗೂ. ನಮ್ದು ಒಂದು ಸಜೆಷನ್ ಅದು. ಅವ್ರಿಗೂ ಸ್ವಲ್ಪ ತೊಂದರೆ ಆಗಿರುತ್ತೆ ಪಾಪ, ಅವ್ರಿಗೂ ಒಂದ್ ಸ್ವಲ್ಪ ಒಳ್ಳೆ ಕಡೆ ಸ್ವಲ್ಪ ಸೂಕ್ತವಾದ ಜಾಗ ನೋಡಿ ಮಾಡ್ಕೊಟ್ರೆ ಒಳ್ಳೇದು ಅವ್ರಿಗೂ.
ಆರ್ ಸೋಮಶೇಖರ್ ರೆಡ್ಡಿ.
ಸರ್, ಈಗ ಹದಿನೈದು ದಿವಸ ಒಂದು ಹದಿನೈದು ದಿವಸದಿಂದ ಟ್ರಾಫಿಕ್ ಸಮಸ್ಯೆಗಳಿತ್ತು ಈ ಕಡೆ ಎಲ್ಲ, ನೀವು ಓಡಾಡಿರ್ಬೋದು.
ಹಾಂ, ಎಲ್ಲ ಹೌದೌದೌದು
ಈಗ ಮೊದಲಿಗೂ ಏನ್ ಅನ್ಸುತ್ತೆ?
ಸ್ವಾಮಿ, ಈಗ ಇತ್ತೀಚೆಗೆ ಇದು ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗಿದೆ. ಪೊಲೀಸ್ನವರು ಒಳ್ಳೆ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ವೆಹಿಕಲ್ಸ್ ಪಾರ್ಕಿಂಗ್ ಎಲ್ಲಂದ್ರಲ್ಲಿ ಅದ್ವಾ ತದ್ವಾ ಪಾರ್ಕಿಂಗ್ಗಳೆಲ್ಲ ನಿಲ್ಲಿಸಿದ್ದಾರೆ. ಒಳ್ಳೆ ಟೈಪ್ನಲ್ಲಿದೆ. ನಮ್ಮಂಥವ್ರು ಹಿರಿಯರು ಓಡಾಡೋದಕ್ಕೆ ಅನುಕೂಲ ಚೆನ್ನಾಗಿದೆ. ಬಸ್ಸುಗಳೂ ಅಷ್ಟೇ ಸ್ವಲ್ಪ ದೂರ ನಿಲ್ಲಿಸ್ತಾ ಇದ್ದಾರೆ. ಇದೇ ರೀತಿಯಲ್ಲಿದ್ದರೆ ನಮ್ಮ ನಗರ ಚೆನ್ನಾಗಿ ಇದಾಗುತ್ತೆ ಸರ್, ಎಲ್ರಿಗೂ ಅನುಕೂಲ ಆಗುತ್ತೆ. ಇದು ಒಳ್ಳೆಯ ಇದು.
ಎಲ್ಲೋ ಒಂದ್ ಕಡೆ ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಆಗ್ತಾ ಇದೆ, ಅವ್ರಿಗೆ ಏನ್ ಮಾಡ್ಬೇಕು ಅಂತ ನಿಮ್ಮ ಅನ್ಸುತ್ತೆ?
ಸ್ವಾಮಿ, ಬೀದಿ ಬದಿ ವ್ಯಾಪಾರಿಗಳು ಅವರು ಬೇಕಾದ್ರೆ ಸ್ವಲ್ಪ ಇನ್ನು ಸ್ವಲ್ಪ ಆಲ್ಟ್ರೇಟ್ ಮಾಡಿಕೊಂಡು ಸ್ವಲ್ಪ ಪಕ್ಕಕ್ಕೆ ಹೋದರೆ ಸರಿ ಹೋಗುತ್ತೆ ಅಷ್ಟೇ. ಟ್ರಾಫಿಕ್ ಓಡಾಟ ನಡೆಯುವ ಜಾಗ ಬಿಟ್ಟು ಸ್ವಲ್ಪ ಪಕ್ಕಕ್ಕೆ ಹೋದರೆ ಸರಿ ಹೋಗುತ್ತೆ. ಜ- ಸ್ಥಳಾವಕಾಶ ಇದೆ, ಅಡ್ಜಸ್ಟ್ ಮಾಡಿಕೊಂಡ್ರೆ ಇದೆ, ಸ್ಥಳಾವಕಾಶನೂ ಇದೆ, ಮಾಡ್ಬೋದು.
ಟ್ರಾಫಿಕ್ ಕಂಟ್ರೋಲ್ ಎಲ್ಲ ಆಗಿದೆ,
ಹಾಂ, ಆಗಿದೆ ಸರ್.
ಏನ್ ಹೇಳ್ತೀರಾ?
ಸರ್ ಆಗಿದೆ, ಸ್ವಲ್ಪ ನಮಗೆ ಸ್ವಲ್ಪ ಕಷ್ಟ ಇದೆ, ಪಾರ್ಕಿಂಗ್ಗೆ ಜಾಗ ಇಲ್ಲ, ವ್ಯಾಪಾರ ಸ್ವಲ್ಪ ಡಲ್ ಆಗ್ಬಿಟ್ಟಿದೆ, ಕಡಿಮೆ ಆಗಿದೆ.
ಕಡಿಮೆ ಆಗಿದೆ, ಏನ್ ಮಾಡ್ಬೇಕು ಈಗ?
ಏನು ಮಾಡೋಕ್ಕೆ ಇವಾಗ ಈ ಇದೆ ಅಲ್ಲ, ಅಷ್ಟು ಪುಟ್ಟ ಇದ್ರೆ ನಮಗೆ ಪರವಾಗಿಲ್ಲ. ಅದು ಎದ್ಬಿಡ ಅಂದರೆ ಭಾಳ ಕಷ್ಟ ಆಗ್ತದೆ ಸರ್.
ಇಷ್ಟು ಮಾತ್ರ ಬಿಟ್ರೆ ಸಾಕು ಅಂತ.
ಸಾಕು ಅಂತೀನಿ. ಇನ್ನೂ ಆದರೆ ಭಾಳ ಕಷ್ಟ ಆಗ್ತದೆ. ಡೈಲಿ ನಾನ್ನೂರು ರೂಪಾಯಿ ಬಾಡಿಗೆ ಕಟ್ಟಬೇಕು ನಾವು.
ಯಾ- ಈಗ ನೀವು ಬಾಡಿಗೆ
ಹೌದು ಸರ್, ಭಾಳ ಕಷ್ಟ ಇದೆ. ಟ್ರಾಫಿಕ್ ಏನು ಕಡಿಮೆ ಕರೆಕ್ಟ್ ಆಗಿದೆ, ಅದು ಓಕೆ, ಅದು ಏನು ಪ್ರಾಬ್ಲಮ್ ಇಲ್ಲ. ನಮಗೆ ವ್ಯಾಪಾರಗೆ ಭಾಳ ಕಷ್ಟ ಆಗಿದೆ. ಇವಾಗ ಗಿರಾಕಿ ಬರ್ತಾರೆ, ಪಾರ್ಕಿಂಗ್ಗೆ ಜಾಗ ಇಲ್ಲ, ಎಲ್ಲಪ್ಪ ನಿಲ್ಸಾರ, ಉಲ್ಟಾ ನಮಗೆ ಕೇಳ್ತಾರೆ.
ಸರ್, ಟ್ರಾಫಿಕ್ ಸಮಸ್ಯೆ
ಟ್ರಾಫಿಕ್ ಎಲ್ಲ ಕ್ಲಿಯರ್ ಕ್ಲಿಯರ್ ಮಾಡಿದ್ದಾರೆ. ಅದು ನಮ್ಗೆ ತೊಂದರೆ ಕೊಟ್ಟಿದ್ದಾರೆ.
ಏನ್ ಸರ್ ನಿಮಗೆ ತೊಂದರೆ ಸರ್?
ಒಂದು ಗಾಡಿ ನಿಲ್ಸಲ್ಲ, ಒಂದು ಟೂ ವೀಲರ್ ಯಾವುದು ನಿಲ್ಸಲ್ಲ. ಒಂದು ಟೂ ವೀಲರ್ ನಿಲ್ಸಿದ್ರೆ ಅಲ್ಲ, ಪಾರ್ಕಿಂಗನ್ನು ಬೇರೆ ಹತ್ರನ ಕೊಟ್ಟೆ ಬಂದು ಶಾಪಿಂಗ್ ಮಾಡ್ಕೊಂಡ್ರೆ ಮಾಡ್ಕೋಬೋದು. ಅವ್ರಿಗೆ ಪಾರ್ಕಿಂಗು ಕೊಟ್ಟಿಲ್ಲ, ಇಲ್ಲಿ ಪಾರ್ಕಿಂಗು ಮಾಡೋಕ್ಕಿಲ್ಲ. ಹೆಂಗೆ ನಾವು ಬಿಸ್ನೆಸ್ ಮಾಡೋದು?
ಈಗ ಕ್ಲಿಯರ್ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಟ್ರಾಫಿಕ್ ಸಮಸ್ಯೆ ಟ್ರಾಫಿಕ್ ಸಮಸ್ಯೆ ಅಂತ ಹೇಳ್ತಾ ಇದ್ರು.
ಹಾ. ಇದು ಅದು ನಿಜಾನೇ, ಅದಿತ್ತು, ಅದು ತುಂಬಾ ಇತ್ತು. ಅವ್ರು ಬಂದು ತುಂಬಾ ಕಂಟ್ರೋಲ್ ಮಾಡಿದ್ದಾರೆ. ಕಂಟ್ರೋಲ್ ಅವರೆಲ್ಲ ಜಾಗನ ನೋಡಿಸ್ಬೇಕಲ್ಲ.
ಯಾಕೆ ಜಾಗ?
ಆ ಟ್ರಾಫಿಕ್ ಜಾ ಇದು ಅಲ್ಲಿ ನಿಲ್ಸ್ಬಿಟ್ಟು ಬಂದು ಇಲ್ಲಿ ಶಾಪಿಂಗ್ ಮಾಡ್ಕೋಪ್ಪ ಅಂದ್ರೆ ಪಾರ್ಕಿಂಗ್ ಮಾಡ್ಕೋಬೋದು.
ಪಾರ್ಕಿಂಗ್
ಪಾರ್ಕಿಂಗು ನೋಡ್ಸಿಲ್ಲ, ಇಲ್ಲಿ ಗಾಡಿನೂ ನಿಲ್ಲಿಸ್ತಾ ಇಲ್ಲ. ನಾವು ಹೆಂಗೆ ಜೀವನ ಮಾಡೋದು? ನೀವೇ ಹೇಳಿ ಸ್ವಾಮಿ, ನಾವು ಜೀವನ ಮಾಡೋದು ಹೆಂಗೆ?
ಕಷ್ಟ ಇದೆ.
ತುಂಬಾ ಕಷ್ಟ ಇದೆ. ಹದಿನೈದು ದಿನ ಇದೆ ವ್ಯಾಪಾರ ಮಾಡಿ, ಹೆಂಡತಿ ಮಕ್ಕಳಿಗೆ ಒಂದು ನೂರು ರೂಪಾಯಿ ಸಂಪಾದನೆ ಮಾಡಿ ಎತ್ಕೊಂಡು ಕೊಡೋದು ಹದಿನೈದು ದಿನ ಆಗಿದೆ.
ಏನ್ ಸರ್ ಟ್ರಾಫಿಕ್ ಸಮಸ್ಯೆ ಕ್ಲಿಯರ್ ಆಗಿದೆ?
ಸರ್, ಕ್ಲಿಯರ್ ಕ್ಲಿಯರ್ ಆಗಿದೆ, ಮಾಡ್ತಾ ಇರೋದು ಒಳ್ಳೇದು. ಆದರೆ ನಮ್ಮಂಥ ಬಿಸ್ನೆಸ್ ಮಾಡೋರಿಗೆ ಲಂಚ್ ಟೈಮ್ನಾದ್ರು ಸ್ವಲ್ಪ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು ಮುಂದ್ಗಡೆ. ಯಾಕಂದರೆ ತಾಲೂಕು ಆಫೀಸ್ನಿಂದ ಬರ್ತಾರೆ, ಇಲ್ಲ ದೂರನಿಂದ ನಮ್ಮ ಹೋಟ್ಲಿಗೆ ಬರ್ತಾರೆ ಊಟ ಮಾಡೋಕ್ಕೆ. ಅಟ್ಲೀಸ್ಟು ಊಟ ಟೈಮು ಒಂದು ಗಂಟೆನಿಂದ ಒಂದು ನಾಲ್ಕು ಗಂಟೆವರೆಗೆ ಒಂದು ಸ್ವಲ್ಪ ಸೈಡಾಗಿ ಇಟ್ಕೊಳ್ಳಿ ಗಾಡಿಗಳು. ಅಂದರೆ ಇವಾಗ ಅವ್ರು ಊಟ ಮಾಡ್ತಾ ಇದ್ರೆ ಗಾಡಿ ತೊಗೊಂಡು ಹೋಗ್ಬಿಡ್ತಾರೆ, ಅವರು ನೆಕ್ಸ್ಟ್ ಟೈಮ್ ಬರೋದೇ ಇಲ್ಲ. ಆ ಥರ ಸ್ಪ್ರೆಡ್ ಆಗಿಬಿಟ್ಟು ಒಂದು ಐದು ದಿವಸನಿಂದ ವ್ಯಾಪಾರನೇ ಕಡಿಮೆ, ಟ್ವೆಂಟಿ ಪರ್ಸೆಂಟ್ ಆಗ್ತಾ ಇಲ್ಲ ವ್ಯಾಪಾರ.
ಸರ್, ನಿಮ್ಮ ಹೆಸರು ಮತ್ತು ನೀವು ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀರಿ?
ನಾವು ಮೂವತ್ತೈದು ವರ್ಷದಿಂದ ಇದೆ ಸರ್ ಇದೇ ಜಾಗದಲ್ಲಿ, ಮೂವತ್ತ ಮೂವತ್ತೊಂಬತ್ತು ಇಲ್ಲೇ ಇದೆ, ಇಲ್ಲೇ ಇದೇ ಜಾಗದಲ್ಲಿ ರೆಂಟ್ ಕಟ್ತಾ.
ಹ್ಮ್ ಹ್ಮ್ ಇದೇ ಫಸ್ಟ್ ಟೈಮ್ ಈ ರೀತಿ ತೊಂದರೆ ಆಗ್ತಾ ಇರೋದು?
ಹಾಂ, ಫಸ್ಟ್ ಟೈಮು. ಈ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗಿದೆ, ಆದರೆ ಸ್ವಲ್ಪ ನಮಗೂ ಸ್ವಲ್ಪ ಅನುಕೂಲ ಮಾಡಬೇಕು ವ್ಯಾಪಾರ ಮಾಡೋಕ್ಕೆ. ಒಂದು ಗಂಟೆನಿಂದ ನಾಲ್ಕು ಗಂಟೆವರೆಗೂ ಸ್ವಲ್ಪ ಏನಾದರೂ ಸ್ವಲ್ಪ ಗಾಡಿಗಳು ಸೈಡ್ಗಳಲ್ಲಿ ಇಟ್ಕೊಂಡು ಬಿಸ್ನೆಸ್ ಮಾಡ್ಕೊಂಡಂದ್ರೆ ಅವರು ಬರ್ತಾರೆ ಹೋಗ್ತಾರೆ. ಇವಾಗ ತಿಂತಾ ಇರ್ತಾರೆ, ಗಾಡಿ ತೊಗೊಂಡು ಹೋಗ್ಬಿಡ್ತಾರೆ ಅವರು. ಆ ಥರ ಆ ಥರ ಸ್ಪ್ರೆಡ್ ಆಗ್ತದೆ. ತಾಲೂಕು ಆಫೀಸಿಂದ ಬರೋರು ಯಾಕಪ್ಪ ಸುಮ್ಮನೆ ಅಲ್ಲಿ ಹೋಗೋದು, ಅಷ್ಟು ದೂರ ಹೋಗೋದು ಊಟ ಅಂತ. ನಮ್ಮ ಬಿಸ್ನೆಸ್ ಎಲ್ಲ ಫುಲ್ಲು ಇಪ್ಪತ್ತು ಸಾವಿರ ಬಾಡಿಗೆ ಕಟ್ತಾ ಇದೆ. ಸೊ ಭಾಳ ತೊಂದರೆ ಆಗ್ತದೆ. ಅಧಿಕಾರಿಗಳು ಅಧಿಕಾರಿಗಳು ಯೋಚನೆ ಮಾಡಿ ಸ್ವಲ್ಪ ನಮ್ಗೆ ಏನಾದರೂ ವ್ಯವಸ್ಥೆ ಇಲ್ಲ ಅಂದರೆ ಇಲ್ಲಿ ಪಾರ್ಕಿಂಗ್ ಅಂತ ಒಂದು ಜಾಗದಲ್ಲಿ ಹಾಕ್ಬಿಟ್ರೆ ಅಲ್ಲಿ ಅವ್ರಿಗೆ ಗೊತ್ತಾಗ್ತದೆ. ವಿಲೇಜ್ ವಿಲೇಜ್ ಕಡೆನಿಂದ ಬರ್ತಾರೆ ಪಾಪ, ಹಾಸ್ಪಿಟ್ಲ್ ಬರ್ತಾರೆ, ಟ್ಯಾಬ್ಲೆಟ್ ಬರ್ತಾರೆ, ಊಟ ಮಾಡಕ್ಕೆ ಬರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ, ಗಾಡಿ ತೊಗೊಂಡು ಹೋಗ್ಬಿಡ್ತಾರೆ ಪಾಪ.
ಸರ್, ನಿಮ್ಮ ಹೆಸರು?
ಶ್ರೀನಿವಾಸ ರೆಡ್ಡಿ ಅಂತ.
ನಿಮ್ಮದು ಹೋಟ್ಲು?
ಹಾಂ, ನಮ್ಮದು ಸರ್, ರೆಂಟ್ಗೆ ಇರೋದು.
ಈಗ ಕೆಲವು ದಿನಗಳಿಂದ ಮುಳಬಾಗಿಲು ಟ್ರಾಫಿಕ್ ಸಮಸ್ಯೆಯಿಂದ ಮುಕ್ತಿ ಆಗ್ತಾ ಇದೆ. ಇದಕ್ಕೆ ಇದು ರೈಟ ರಾಂಗ್?
ಇಲ್ಲ, ಈಗ ಇತ್ತೀಚಿನ ದಿನಗಳಲ್ಲಿ ಮುಳಬಾಗಿಲಲ್ಲಿ ಟ್ರಾಫಿಕ್ ಸಮಸ್ಯೆ ತುಂಬಾ ಇತ್ತು. ಆದ್ರೆ ಈಗ ಈಗ ಬಂದಿರತಕ್ಕಂತ ಇನ್ಸ್ಪೆಕ್ಟರ್ ಯಾರು ರಾಜಣ್ಣ ಅನ್ನೋರು ಇದ್ದಾರೆ, ತುಂಬಾ ಉತ್ತಮವಾದ ಕೆಲಸ ಮಾಡ್ತಿದ್ದಾರೆ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಅಂದ್ಬಿಟ್ಟು ನಮ್ಮ ಇಡೀ ಮುಳಬಾಗಿಲು ನಾಗರಿಕರ ಪರವಾಗಿ ನಾನು ಆ, ವಿನಂತಿ ಮಾಡ್ಕೊಳ್ತೇನೆ ಅವ್ರ ಹತ್ರ.
ನೀವು ಹೋಟೆಲ್ಗೆ ಮತ್ತೆ ಇದಕ್ಕೆ ವ್ಯಾಪಾರ ಕಡಿಮೆ ಆಗಿದೆ ಅಂತ ಹೇಳ್ತಿದ್ದಾರೆ.
ಹೌದು ಹೌದು ಹಂಡ್ರೆಡ್ ಪರ್ಸೆಂಟ್.
ನಿಮ್ಗೇನು?
ಈಗ ನಮಗೂ, ನಂದು ಹೋಟ್ಲು ಬಿಸ್ನೆಸ್ಸೇ, ನಮಗೂ ಬಿಸ್ನೆಸ್ ಕಡಿಮೆ ಆಗಿದೆ. ಈಗ ಒಂದು ವಾರದಿಂದ ಅಂತೂ ವಿಪರೀತ ಕಡಿಮೆ ಆಗಿದೆ. ಅದೇ ಇದು ಒಂದು ಎರಡು ಮೂರು ದಿವಸದಲ್ಲಿ ಸೆಟ್ರೇಟ್ ಆಗುತ್ತೆ, ಜನ ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ. ಈಗ ಏನ್ ಮಾಡ್ತೀರ, ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಇನ್ನೊಂದು ತಿಂಗಳು ಹೋದ್ರೆ ಮುಳಬಾಗಲಲ್ಲಿ ಒಂದು ಜನರಲ್ಲಿ ಒಂದು ಇದಾಗುತ್ತೆ, ಒಂದು ಅವೇರ್ನೆಸ್ ಬರುತ್ತೆ, ಯಾವ ರೀತಿ ಗಾಡಿಗಳು ನಿಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು. ಮುಳಬಾಗಲಲ್ಲಿ ಏನಾಗೋಗಿದೆ ಅಂದ್ರೆ ಗಾಡಿ ಹೆಂಗ್ ನಿಲ್ಲಿಸ್ಬೇಕು ಅನ್ನೋದೇ ಗೊತ್ತಿಲ್ಲ ಜನರಿಗೆ. ಫುಟ್ಪಾತ್ ಇದೆ, ಪಾರ್ಕಿಂಗ್ ಪ್ಲೇಸ್ ಇದೆ, ಒನ್ ಲೈನ್ ಪಾರ್ಕಿಂಗ್ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ, ಅದನ್ನು ಮಾಡಕ್ ತಯಾರಿಲ್ಲ ಮುಳಬಾಗಿಲು ಜನರು.
ಸರ್, ಬೀದಿ ಬದಿ ವ್ಯಾಪಾರಿಗಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ತಾವೇನು?
ದಯವಿಟ್ಟು ನಾನು ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಅವ್ರಿಗೆಲ್ಲರೂ ಒಂದು ಜಾಗ ವ್ಯವಸ್ಥೆ ಮಾಡ್ಕೊಡಿ ಅಂತ ಅಂದ್ಬಿಟ್ಟು. ಬಜಾರ್ ರಸ್ತೆ ಅದು ಬಜಾರ್ ರಸ್ತೆ ಅಲ್ಲ, ಅದು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕು. ಅವ್ರಿಗೆ ಆರ್ ಎಂ ಸಿ ಮಾರ್ಕೆಟ್ ಹತ್ರ ಎಷ್ಟು ಬೇಕಷ್ಟು ಜಾಗ ಇದೆ, ಎಲ್ಲರಿಗೂ ಅಲ್ಲಿ ಬೇಕಾದ್ರೆ ಒಂದು ಮುನ್ನೂರು ನಾನ್ನೂರು ಅಂಗಡಿಗಳಾಗುತ್ತೆ, ಅಲ್ಲಿ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾನು ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಹಾಗೆ ಹಾಗೆ ಕಂಟಿನ್ಯೂ ಮಾಡ್ತಾ ಇರಿ.
ಏ ರೋಡ್ ಕ್ಲಿಯರ್ ಆಗಿದೆ.
ಆ ಕಡೆ
ಅಲ್ಲ ಹಾ.
ಈಗ ಏನು ಸರ್, ಒಂದು ಹದಿನೈದು ದಿವಸ ಹಿಂದೆಯಿಂದ ಟ್ರಾಫಿಕ್ ಸಮಸ್ಯೆ ಕ್ಲಿಯರ್ ಕ್ಲಿಯರ್ ಆಗ್ತಾ ಇದೆ.
ಏ ಬಸ್ ಯಾವ್ದು ನಿಲ್ತಾ ಇಲ್ಲ, ಸೌಂಡ್ ಚೆನ್ನಾಗಿ ಯಾವ್ದು ಹಾರನ್ ಹೊಡಿತಾ ಇಲ್ಲ.
ಇದು ಒಳ್ಳೇದೇ ಕೆಟ್ಟದ?
ನೋಡು ಹೇಳ್ಪಯ್ಯ, ಚೆನ್ನಾಗಿದೆ, ಒಳ್ಳೇದೆ.
ಒಳ್ಳೇದೇ ಕೆಟ್ಟದ? ಈಗ ನಿಮ್ ಬಿಸ್ನೆಸ್ಗೆ ಏನಾದ್ರು ತೊಂದರೆ ಆಗಿದೆಯಾ?
ಎಷ್ಟು ಏನಿಲ್ಲ, ಅದು ಪರವಾಗಿಲ್ಲ. ಎರಡು ದಿವಸ ಸರೋಗತ್ತೆ.
ಈಗ ಹೀಗೆ ಮುಂದುವರ್ಸ್ಬೇಕು ಹೆಂಗೆ?
ಏ ಮುಂದೆ ಹಿಂಗೆ ಇರ್ಬೇಕು, ಹೀಗೆ ಇರ್ಬೇಕು.
ಫುಟ್ಬಾಲ್ ಹೇಗೆ ಇರ್ಬೇಕು?
ಯಾಕಂದ್ರೆ ಔಟರ್ಸ್ ಯಾರು ಬರೋದೇ ಇಲ್ಲ ಟ್ರಾಫಿಕ್ ಇದ್ರೆ ಎಲ್ಲ.
ಬರೋದೇ ಬೇಡ ಅಂತೀರಾ?
ಹಾ, ಅಲ್ಲ ಬರೋದೇ ಇಲ್ಲ, ಇವಾಗಾದ್ರೆ ಬರ್ತಾರೆ.
ಹಾಂ ಹಾಂ ಕರೆಕ್ಟ್.
ಹಾ.
ಈಗ ಟ್ರಾಫಿಕ್ ಸಮಸ್ಯೆ ಕಿರಿಕಿರಿ ಇತ್ತು, ಈಗ ಹೇಗಿದೆ?
ಹಾಂ ಹಾಂ ಇವಾಗ ಆರಾಮಾಗಿದೆ ಸರ್. ಜನಗಳೆಲ್ಲರೂ ಓಡೋಕ್ಕೆ ಚೆನ್ನಾಗಿದೆ, ಚೆನ್ನಾಗಿದೆ, ಆರಾಮಾಗಿದೆ. ಇವಾಗ ಜನಗಳಿಗೆ ತೊಂದರೆ ಇಲ್ಲ,
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಅಂತ ಹೇಳ್ತಾರೆ.
ಈ ವ್ಯಾಪಾರಸ್ಥರಿಗೆ ಸ್ವಲ್ಪ ತೊಂದರೆ ಆಗ್ಬೋದು, ಆದರೆ ಜನಗಳಿಗೆ ತೊಂದರೆ ಇಲ್ಲ. ಇವಾಗ ಓಡಾಡೋಕ್ಕೆ ಬರೋಕ್ಕೆ ಎಲ್ಲ ಚೆನ್ನಾಗಿದೆ.
ಇಲ್ಲಿ ಟ್ರಾಫಿಕ್ ಸಮಸ್ಯೆಗಳಿತ್ತು ನೂರಾರು, ಈಗ ಮಾಡಿರೋದು ಒಳ್ಳೇದ ಕೆಟ್ಟದ?
ತುಂಬಾ ಒಳ್ಳೇದು ಸರ್.
ಇದರಿಂದ ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಇಲ್ಲ ನಿಮ್ಮ ವ್ಯಾಪಾರಕ್ಕಿರ್ಬೋದು, ಆ, ಏನ್
ನಮ್ಮ ವ್ಯಾಪಾರಕ್ಕೆ ಅಂದ್ರೆ ಪಾರ್ಕಿಂಗ್ ಪ್ರಾಬ್ಲಮ್ ಇದೆ ಸ್ವಲ್ಪ, ಅದು ಮಾಡಿಕೊಟ್ರೆ ಅನುಕೂಲ.
ಹೇಗಿದೆ ನಿಮ್ಮ ವ್ಯಾಪಾರ? ಅಲ್ಲಿ ಹೇಗೆ?
ಇಪ್ಪತ್ತೊಂಬತ್ತೆಂಟು
ವ್ಯಾಪಾರ ನಿಮ್ ಮೈನಸ್ ಆಗಿದೆಯಾ ಏನಾದ್ರು?
ಹಾ, ಸ್ವಲ್ಪ ಮೈನಸ್ ಆಗಿದೆ
ನೀವೇನ್ ಹೇಳಕ್ ಬಯಸ್ತೀರಾ ಇದ್ರ ಬಗ್ಗೆ?
ಸರ್. ಪಾರ್ಕಿಂಗ್ ಅನುಕೂಲ ಮಾಡಿಕೊಟ್ರೆ ಜನ ಬರ್ತಾರೆ, ತಗೊಂಡು ಹೋಗ್ತಾರೆ.
ಅದು ಒಂದು ವ್ಯವಸ್ಥೆ ಮಾಡಿದ್ರೆ ಸೆಟ್ರೇಟ್ ಆಗುತ್ತೆ ಅಂತೀರ.
ವ್ಯವಸ್ಥೆ ಮಾಡಿ ಕೊಟ್ಟಬೇಕು, ಸೆಟ್ರೇಟ್ ಆಗುತ್ತೆ, ಖಂಡಿತ ಆಗುತ್ತೆ. ಬಟ್ ಇದು ಮಾಡೋದು ತುಂಬಾ ಒಳ್ಳೇದು.
ಸ್ವಲ್ಪ ದಿವಸ
ಸರ್, ತಮ್ಮ ಹೆಸರು?
ಕೃಷ್ಣಮೂರ್ತಿ ಅಂತ
ಮೆಡಿಕಲ್.
ಮೆಡಿಕಲ್.
ಏನ್ ಸರ್, ಈಗ ಟ್ರಾಫಿಕ್ ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ.
ಸರ್, ಟ್ರಾಫಿಕ್ ವ್ಯವಸ್ಥೆ ಮಾಡ್ಬೇಕಾದ್ರೆ ಕರೆಕ್ಟೇ. ನಮ್ ಗಿರಾಕಿ ನಿಲ್ಸೋದಕ್ಕೆ ಸೌಲಭ್ಯ ಮಾಡಿಕೊಟ್ರೆ ಆ ಗಿರಾಕಿ ಬರ್ತಾರೆ, ವ್ಯಾಪಾರ ಆಗ್ತದೆ. ನಮ್ಗೆ ಹತ್ತು ದಿವಸದಿಂದ ಗಿರಾಕಿ ನಿಲ್ಸಕ್ಕೆ ಜಾಗ ಇಲ್ಲ, ಇಲ್ಲಿ ಗಿರಾಕಿ ಬರ್ತಾ ಇಲ್ಲ. ನಾವು ಟೈಮ್ ಪಾಸ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದೀವಿ.
ಏನ್ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಒಳ್ಳೇದು?
ಸರ್, ಗಿರಾಕಿ ನಿಲ್ಸೋದಕ್ಕೆ ಅವ್ರು ಸೌಕರ್ಯ ಮಾಡಿಬಿಟ್ರು ಅವ್ರು ಮಾಡ್ತಾ ಇರೋದು ಕರೆಕ್ಟ್. ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂತ ಅವ್ರು ಮಾಡ್ತಾ ಅವ್ರು ಮಾಡೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ಗಿರಾಕಿಗೆ ಅಂಗಡಿ ಹತ್ರ ಬರೋ ಗಿರಾಕಿಗೆ ಜಾಗ ಕೊಟ್ರೆ ಅವ್ರು ನಿಲ್ಸ್ಕೊಳಕ್ಕಾದ್ರೂ ಜಾಗ ಇರ್ಬೇಕಲ್ಲ. ಅವ್ನ ಐಟಮ್ ತಗೊಳ್ಳೋ ಗಾಡಿ ಇಲ್ಲಿ ಇರೋಲ್ಲ, ಅದಕ್ಕೋಸ್ಕರ ಗಿರಾಕಿನೇ ಬರ್ತಾ ಇಲ್ಲ. ನೂರು ರೂಪಾಯಿ ಐಟಮ್ ತಗೊಂಡ್ರೆ ಐನೂರು ರೂಪಾಯಿ ಅವ್ರಿಗೆ ಪಾಪ ಪೆನಾಲ್ಟಿ ಆಗ್ತಾ ಇದೆ. ಅವ್ರು ಬೇಕು ಅಂತ ಅವರು ಮಾಡ್ತಾ ಇವರು ಮಾಡ್ತಾರೆ, ಆದ್ರೆ ಅವ್ರಿಗೆ ಸೌಕರ್ಯ ಮಾಡ್ಕೊಡ್ಬೇಕು ಅಷ್ಟೇನೇ ಇಲ್ಲ ಸರ್.
ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು.
ಮಾಡಬೇಕು. ಈಗ ಇಲ್ಲಿ ಬಂದು ತಗೊಂಡೋಗೋರೆ ಕಮ್ಮಿ, ಅಲ್ಲಿ ನಿಲ್ಲಿಸ್ಬಿಟ್ಟು ಬರ್ಬೇಕು ಅಂದ್ರೆ ಗಿರಾಕಿನೇ ಬರೋಲ್ಲ ನಮ್ಗೆ.
ನಿಮ್ಮ ಹೆಸರೇನು ಹೇಳಿ?
ಆ ವಿನೋದ್ ಅಂತ ನಮ್ಮ ಹೆಸರು.
ಸರ್, ಈಗ ಮೊದಲಿಗೆ ಟ್ರಾಫಿಕ್, ಈಗ ಟ್ರಾಫಿಕ್ ಏನು?
ಎಲ್ಲ ಇವಾಗ ಚೆನ್ನಾಗಿದೆ, ಇವಾಗ ಇವಾಗ ಚೆನ್ನಾಗಿದೆ, ರೂಲ್ಸ್ ಚೆನ್ನಾಗಿದೆ. ಇವಾಗ ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು. ಇವಾಗ ಚೆನ್ನಾಗಿದೆ, ಫಸ್ಟಿಗಿಂತ ಇವಾಗ ಚೆನ್ನಾಗಿದೆ. ಟ್ರಾಫಿಕ್ ಕಡಿಮೆ ಇದೆ, ಹೋಗ್ ಬರೋಕ್ಕೂ ಚೆನ್ನಾಗಿದೆ.
ನಿಮ್ಗೆ ವೆಹಿಕಲ್ ಏನು ಸಮಸ್ಯೆ ಇಲ್ಲ?
ಏನಿಲ್ಲ.
ಇಲ್ಲಿ ಮೊದಲು ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು,
ಹೌದು, ತುಂಬಾ ಜ ತುಂಬಾ ಇತ್ತು.
ಈಗ
ಇವಾಗ ಆರಾಮಾಗಿದೆ.
ಏನ್ ಹೇಳಕ್ ಬಯಸ್ತೀರಾ?
ಏನ್ ಪರವಾಗಿಲ್ಲ, ಚೆನ್ನಾಗಿದೆ,
ಹಿಂಗೆ ಮುಂದುವರಿಸ್ಬೇಕು.
ಮುಂದುವರಿಸ್ಬೇಕು ಅಷ್ಟೇ.
ಈಗ ಮಾಡಿರೋದು ಒಳ್ಳೇದಾ ಕೆಟ್ಟದ?
ಸರ್ ಒಳ್ಳೇದೇ ಸರ್, ಖಂಡಿತ ಒಳ್ಳೇದೇ.
ಒಳ್ಳೇದಾ? ಈಗ ಈ ಸಮಸ್ಯೆಯಿಂದ ನಿಮ್ಗೆ ವ್ಯಾಪಾರ ಏನಾದ್ರು ಕಡಿಮೆ ಆಗಿದೆ?
ವ್ಯಾಪಾರ ಸ್ವಲ್ಪ ಕಡಿಮೆ ಆಗಿದೆ, ಆದ್ರೇನು ಅದು ಒಳ್ಳೇದೇ. ರೂಲ್ ಕರೆಕ್ಟ್ ಆಗಿ ಬಂದ್ರೆ ಪಬ್ಲಿಕ್ ಕರೆಕ್ಟ್ ಆಗಿ ಇದ್ ಮಾಡಿ ಯಾರಿಗೂ ತೊಂದರೆ ಇಲ್ದಿರ ಆಗುತ್ತೆ. ಒಳ್ಳೇದು, ಒಂದು ಒಳ್ಳೇದೇ, ಒಳ್ಳೇದೇ ಖಂಡಿತ.
ನಿಮ್ಗೇನು ತೊಂದರೆ ಅನ್ಸಿದ್ರು ನೀವು ಅಡ್ಜಸ್ಟ್ ಮಾಡ್ಕೊಂಡು
ಅಡ್ಜಸ್ಟ್ ಮಾಡ್ಕೊಂತ ಇದ್ದೀರಿ. ನಾವೇ ಖುದ್ದಾಗಿ ಗಾಡಿಯವ್ರನ್ನ ಒಳಗೆ ಹಾಕಿ ಅಂತ ಹೇಳ್ತಾ ಇದ್ದೀರಿ ನಮ್ಮ ಕಡೆಯಿಂದ. ನಾವು ನಮ್ಮ ನಮ್ಮಿಂದ ಇಲ್ಲ, ಮುಂದುವರ್ಸಿದ್ರೆ ಒಳ್ಳೇದೇ.
ಇದು ಹೇಗೆ ಮುಂದುವರ್ಸ್ಬೇಕಾ ಹೆಂಗೆ?
ಒಂದು ರೂಲ್ ಅನ್ನೋದು ಕರೆಕ್ಟ್ ಆಗಿ ಹೋಗುತ್ತೆ, ಎಲ್ಲರಿಗೂ ಯಾರಿಗೂ ತೊಂದರೆ ಇಲ್ದಿರೋ ತರ ಅವ್ರು ಕರೆಕ್ಟಾಗಿ ಪಾರ್ಕ್ ಮಾಡ್ಕೊಂಡು ಅವ್ರು ಕರೆಕ್ಟಾಗಿ ಹೋಗುತ್ತೆ. ತೊಂದರೆ ಅನ್ನೋದು ಬೇಡ ಅಂತ ಅಷ್ಟೇ. ಎಲ್ಲ ಒಂದು ಬಿಜು ಅಂತ ಸರ್.
ನಿಮ್ಮ ಹೆಸರು?